ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Manasa Taranga YouTube channel. ಈ ಸಾಂಪ್ರದಾಯಿಕ ಶೈಲಿಯಲ್ಲಿ ಸಾಂಬಾರ್ ಬೀಜ ಪುಡಿಯನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಕೆಲವರೆಲ್ಲ ತುಂಬಾ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತಾರೆ, ಅದು ಚೆನ್ನಾಗಿ ಬರೋದಿಲ್ಲ. ನಾವು ನಮ್ಮ ತಾಯಿ ಕಾಲದಿಂದನೂ ಮಾಡ್ಕೊಂಡು ಬರ್ತಾ ಇರುವಂತಹ ಸಾಂಬಾರ್ ಬೀಜ ಪುಡಿಯನ್ನು ಯಾವ ರೀತಿ ಮಾಡ್ತಾರೆ ಆ ಶೈಲಿಲಿ ನಿಮ್ಗೆ ತೋರಿಸ್ಕೊಡ್ತೀನಿ. ಮಾಡಿ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವ್ದಕ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು. ತರಕಾರಿ ಸಾಂಬಾರ್ಗಾದ್ರೂ ಮಾಡ್ಕೊಬೋದು, ವೆಜ್ ಆರ್ Non-veg ಎರಡಕ್ಕೂ ಮಾಡ್ಕೊಬೋದು. ನಾವು 1.5 ಕೆಜಿ ಸಾಂಬಾರ್ ಬೀಜಕ್ಕೆ ಐಟಮ್ಸ್ಗಳನ್ನ ಒಂದೊಂದೇ ಈಗ ಹಾಕೊಂಡು ಹುರಿತಾ ಹೋಗ್ತೀನಿ. ಮಾನಸ ತರಂಗ ಯೂಟ್ಯೂಬ್ ಚಾನಲ್ ಹಾಸನ್, ಇದು ನಮ್ಮ ಅಕ್ಕನ ಮಗಳು ಚಾನಲ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅವಳಿಗೆ ಸಪೋರ್ಟ್ ಮಾಡಿ. ಸಾಸಿವೆ 50 ಗ್ರಾಮ್ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಹುರಿತಾ ಇದ್ದೀನಿ. ನೀಟಾಗಿ ಹುರಿಬೇಕು ಇದನ್ನೆಲ್ಲ, ಕ್ಲೀನಾಗಿ ರೋಸ್ಟ್ ಆಗಬೇಕು. ಇಲ್ಲಾಂದ್ರೆ ಜಾಸ್ತಿ ದಿನ ಇಟ್ಕೊಳ್ಳೋದ್ರಿಂದ ಕ್ಲೀನಾಗಿ ರೋಸ್ಟ್ ಆದ್ರೆ ಕೆಡೋದಿಲ್ಲ. 6 ತಿಂಗಳು ಗಂಟ ಏನೂ ಆಗೋದಿಲ್ಲ. ಅದೇ ಸ್ಮೆಲ್ಲು ಮಾಡಿದಾಗ ಯಾವ ಸ್ಮೆಲ್ ಇರುತ್ತೆ, 6 ತಿಂಗಳು ತೆಗೆದು ನೋಡಿದಾಗ್ಲೂ ಅದೇ ಸ್ಮೆಲ್ ಬರುತ್ತೆ. ನೀಟಾಗಿ ಹುರಿದ್ರೆ ಚಿಟಪಟ ಅಂತ ಸಿಡಿಬೇಕು ಸಾಸಿವೆ. ಸಿಡಿದಾದ್ಮೇಲೆ 100 ಗ್ರಾಮ್ ಕಡಲೆಬೇಳೆ, ಗೋಲ್ಡನ್ ಬ್ರೌನ್ ಆಗೋವರೆಗೂ ಇದನ್ನ ಹುರಿಬೇಕು. ಏನಪ್ಪಾ ಅಂದ್ರೆ ಇದು ಒಂದ್ಸಲ ನೀವು ಮಾಡಿ ಇಟ್ಕೊಂಡ್ರೆ ತಿಳಿ ಸಾಂಬಾರ್ಗೂ ಆಗುತ್ತೆ, ಸಾಂಬಾರ್ಗೆ, ವೆಜಿಟೇಬಲ್, ಆಮೇಲೆ ಈ ಕಾಳು ಮಸಾಲೆ ಇಟ್ಟು ಮಾಡ್ತಾರಲ್ಲ ಆ ಸಾಂಬಾರ್ಗು ಆಗುತ್ತೆ. ಮತ್ತೆ ನಾನ್ ವೆಜ್ ನಾಟಿ ಕೋಳಿ ಸಾಂಬಾರ್ಗಿರ್ಬೋದು ಅಥವಾ ಮಟನ್ ಸಾಂಬಾರ್ಗಿರ್ಬೋದು, ಎನಿ ಒನ್ ಸಾಂಬಾರಿಗೂ ಇದು ಆಗುತ್ತೆ. ಒಂದೇ ಪುಡಿ ಸಾಕು. ಸಪ್ರೇಟು ಅಂದ್ರೆ ಖಾರ ಪುಡಿ ಸಪ್ರೇಟ್ ಮಾಡ್ಕೊಂತೀವಿ ನಾವು, ಸಾಂಬಾರ್ ಪುಡಿ ಸಪ್ರೇಟ್ ಮಾಡ್ಕೊಂತೀವಿ. ಹಾಗಾಗಿ ಇದು ತುಂಬಾ ದಿನ ಇಟ್ರು 6 ತಿಂಗಳವರೆಗೆ ಇಟ್ಟರೆ ನೀವು ಏನು ಮಾಡಿರ್ತೀರಾ ಅದೇ ಸ್ಮೆಲ್ ಬರುತ್ತೆ, ಏನು ಕೆಡೋದಿಲ್ಲ. ಮೇಯ್ನು ಅಂದ್ರೆ ನೀಟಾಗಿ ಹುರಿಬೇಕಷ್ಟೆ.
ತೀರಾ ಸೀಬಾರ್ದು.
ಸೀಬಾರ್ದು, ಅದೇ ಗೋಲ್ಡನ್ ಬ್ರೌನ್ ಆದ್ರೆ ಸಾಕಷ್ಟೇನೆ. ಇಷ್ಟು ಆದ್ರೆ ಸಾಕು. ಉದ್ದಿನ ಬೇಳೆ 100 ಗ್ರಾಮ್ ಉದ್ದಿನ ಬೇಳೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತೆ ಇದು ಏನಪ್ಪಾ ಅಂದ್ರೆ ಇದ್ರಲ್ಲೆಲ್ಲ ಕಾಳುಗಳಲ್ಲೆಲ್ಲ ಪ್ರೋಟೀನ್ಸ್ ವಿಟಮಿನ್ಸ್ ಎಲ್ಲ ಇರುತ್ತಲ್ಲ, ಹಾಗಾಗಿ ಹಾಕೊಬೇಕು. ಇದು ಎಲ್ಲದಕ್ಕೂ ಪ್ಲೈನ್ ಸಾಂಬಾರ್ ಬೀಜ ಅಂದ್ರೆ ಅದು ಬರೀ ಏನಪ್ಪಾ ಅಂದ್ರೆ ಕೆಲವೊಂದಕ್ ಮಾತ್ರ ಯೂಸ್ ಮಾಡ್ಕೋಬಹುದು. ಇದಾದ್ರೆ ಹಂಗಲ್ಲ, ಇದು ಎಲ್ಲದಕ್ಕೂ ಯೂಸ್ ಆಗುತ್ತೆ. ಪದೇ ಪದೇ ಮಾಡ್ಕೊಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಒಂದ್ಸಲ ಮಾಡಿಟ್ಕೊಂಡ್ರೆ 6 ತಿಂಗಳ ತನಕ ಚೆನ್ನಾಗಿರುತ್ತೆ.
ಇದು ಕೆಲವರು ಬರೀ ಅದು ವೆಜ್ ಸಾಂಬಾರಿಗೆ ಸಪ್ರೇಟು.
ಸಪ್ರೇಟ್ ಅದೇ ಹುಳಿ ಸಾರಿಗೆ ಸಪ್ರೇಟು, ಮತ್ತೆ ತಿಳಿ ಸಾರು ಅದೆಲ್ಲ ಸಪ್ರೇಟ್ ಮಾಡ್ಕೊಂತಾರೆ. ನಾವ್ ಆ ತರ ಮಾಡಲ್ಲ, ನಾವ್ ಇದೇ ತರನೇ ಮಾಡೋದು. ಇದು ನಮಗ್ ತುಂಬಾ ಚೆನ್ನಾಗ್ ಅನ್ಸುತ್ತೆ. ನಮ್ಮನೇಲಿ ನಮ್ ತಾಯಿ ಮಾಡ್ತಾ ಇದ್ರು, ನಮ್ ತಾಯಿಯಿಂದ ನಮ್ಮ ಅಕ್ಕಂದ್ರು ಕಲ್ತ್ರು, ನಮ್ಮ ಅಕ್ಕಂದ್ರಿಂದ ನಾವು ಕಲ್ತಿದೀವಿ. ಆದ್ರೆ ಯಾವತ್ತು ಇದು ಮಾಡಿ ಊಟ ಮಾಡಿದವರೆಲ್ಲ ಏನಂತಾರೆ ಅಂದ್ರೆ, ತುಂಬಾ ಚೆನ್ನಾಗಿದೆ ನೀವು ಮಾಡೋ ಖಾರ ಪುಡಿ, ಸಾಂಬಾರ್ ಪುಡಿ ತುಂಬಾ ಚೆನ್ನಾಗಿ ಮಾಡ್ತೀರಾ ನೀವು ಅಂತ ಹೇಳಿ ಎಷ್ಟೋ ಜನ ಮಾಡಿಸ್ಕೊಂಡು ಹೋಗಿದ್ದಾರೆ. ನಮ್ಮ ಅಕ್ಕಂದ್ರಿರ ಹತ್ರ, ನನ್ನ ಹತ್ರ ಎಲ್ಲ ಮಾಡಿಸ್ಕೊಂಡಿದ್ದಾರೆ. ಹಂಗಾಗಿ ತುಂಬಾ ಚೆನ್ನಾಗಿರುತ್ತೆ ಇದು ಟೇಸ್ಟ್. ತುಂಬಾ ಜನ ಕೇಳ್ಕೊಂಡ್ ಮಾಡ್ಕೊಂಡಿದ್ದಾರೆ. ಕಮ್ಮಿನೂ ಹಾಕ್ಬಾರ್ದು, ಹೌದು. ಮತ್ತೆ ಕೆಲವರೆಲ್ಲ ಏನಂತ ಅಂದ್ರೆ ಹೆಸರು ಕಾಳು, ಕಡಲೆಕಾಳು ಎಲ್ಲ ಹಾಕ್ತಾರೆ. ಅಂದ್ರೆ ಅದೇನು ಕಡಲೆಕಾಳು ಹೆಸರು ಕಾಳು ಏನು ಬೇಡ, ಇದೇ ಹಾಕೊಂಡ್ರೆ ಇದೇ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬಾ ಚೆನ್ನಾಗ್ ಬರುತ್ತೆ, ಗಟ್ಟಿ ಬರುತ್ತೆ. ಮತ್ತೆ ಅದೇನಾಗುತ್ತೆ, ಕಡಲೆಕಾಳು ಅದೆಲ್ಲ ಹಾಕೊಂಡ್ರೆ ಅಷ್ಟು ಟೇಸ್ಟ್ ಬರಲ್ಲ. ಇದು ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಬೇಕಿದ್ರೆ ಒಂದ್ಸಲ ಈ ತರನು ಮಾಡಿ ನೋಡಿ, ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ, ಅದನ್ನು ಮಾಡಿ, ಅವಾಗ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಎಷ್ಟೋ ಜನ ನಮ್ಮ ಹತ್ರ ಕೇಳ್ಕೊಂಡ್ ಮಾಡ್ಕೊಂಡಿದ್ದಾರೆ, ಓ ನೀವು ತುಂಬಾ ಚೆನ್ನಾಗಿ ಸಾಂಬಾರ್ ಪುಡಿ ಮಾಡ್ತೀರಾ, ಅದು ಸಾರ್ ಸಖತ್ತು ಟೇಸ್ಟ್, ನಾನ್ ವೆಜ್ಜಿಗಂತೂ ತುಂಬಾ ಟೇಸ್ಟಿಯಾಗಿ ಬರುತ್ತೆ.
ಅದು ಬೆಳ್ಳಗಾಗೋಗ್ಬಿಡುತ್ತೆ.
ಇಲ್ಲ ಇಲ್ಲ ಇಲ್ಲ, ನಾವು ಮಾಡೋ ಸಾಂಬಾರ್ ಪುಡಿ ಮಾತ್ರ 6 ತಿಂಗಳು ವರ್ಷಗಟ್ಲೆ ಇಟ್ರುನು ಯಾವುದೇ ರೀತಿ ಕಲರ್ ಬದಲಾಗೋದಾಗ್ಲಿ, ಒಂದು ಸ್ಮೆಲ್ ಬದಲಾಗೋದಾಗ್ಲಿ ಯಾವ್ದು ಆಗಲ್ಲ. ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾವು ಯೂಸ್ ಮಾಡಿದೀವಿ, ಲೆಕ್ಕದಲ್ಲಿ ವರ್ಷಗಟ್ಲೆ ಇಟ್ಕೊಂಡು ನಾವು ಯೂಸ್ ಮಾಡಿದೀವಿ, ಒಂದ್ ಜಡೆ ಸಮೇತ ಬರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಸಾಂಬಾರ್ ಬೀಜನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡು ಅದನ್ನ ಹುರಿದು ಈ ಕಾಳುಗಳನ್ನೆಲ್ಲ ನೀಟಾಗಿ ಇದೇ ತರ ನೀಟಾಗಿ ಫ್ರೈ ಮಾಡ್ಬೇಕು. ಸ್ವಲ್ಪ ಹೊತ್ತು ಟೈಮ್ ಹಿಡಿಯುತ್ತೆ ಇದನ್ನ ಮಾಡ್ಲಿಕ್ಕೆ, ಏನು ಆಗ ಅಂತಂದು ಆಗ ಮಾಡಕ್ ಆಗಲ್ಲ. ಕ್ಲೀನ್ ಆಗೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡೋದ್ ತುಂಬಾ ಟೈಮ್ ಹಿಡಿಯುತ್ತೆ. ಸಾರಿಗೆ ಮತ್ತೆ ಕಾಳುಗಳು ಮಸಾಲೆ ಇಟ್ಟು ಮಾಡ್ತಾರಲ್ಲ ಆ ಸಾಂಬಾರ್ಗೆ, ಮತ್ತೆ ತರಕಾರಿ ಇಟ್ಟು ಮಾಡ್ತಾರಲ್ಲ ಆ ಸಾಂಬಾರ್, ಎಲ್ಲದಕ್ಕೂ ತುಂಬಾ ಚೆನ್ನಾಗ್ ಬರುತ್ತೆ. 25 ಗ್ರಾಮ್ ಮೆಂತ್ಯ ಜಾಸ್ತಿ ಹಾಕೊಂಡ್ರೆ ಕಹಿ ಬಂದ್ಬಿಡುತ್ತೆ ಸಾಂಬಾರು. ಹಂಗಾಗಿ 25 ಗ್ರಾಮ್, 1.5 ಕೆಜಿ ಸಾಂಬಾರ್ ಬೀಜಕ್ಕೆ 25 ಗ್ರಾಮ್ ಅಷ್ಟು ಮೆಂತ್ಯನ ಹಾಕೊಂಡಿದೀವಿ. ಮೆಂತ್ಯನೂ ಅಷ್ಟೇನೆ ನಿಧಾನಕ್ಕೆ ಇದನ್ನ ಫ್ರೈ ಮಾಡಿ ಅದು ಗೋಲ್ಡನ್ ಬ್ರೌನ್ ಆದ್ಮೇಲೆ ಅದೊಂಥರ ಕಲರ್ ಚೇಂಜ್ ಆದ್ರೆ ಸಾಕು. ಜಾಸ್ತಿ ತೀರಾ ಹುರಿದ್ರೆ ಕಹಿ ಬಂದ್ಬಿಡುತ್ತೆ ಸಾಂಬಾರು. ಗಸಗಸೆ 100 ಗ್ರಾಮ್. ಗಸಗಸೆ ಏನಕ್ಕೆ ಅಂದ್ರೆ ಸಾರು ಸ್ವಲ್ಪ ಗಟ್ಟಿ ಬರುತ್ತೆ, ಟೇಸ್ಟ್ ಬರುತ್ತೆ. ನಾನ್ ವೆಜ್ ಇದಕ್ಕೆಲ್ಲ ಒಳ್ಳೇದು. ಮತ್ತೆ ಇದು ತುಂಬಾನೇ ದೇಹಕ್ಕೂ ಒಳ್ಳೇದ ಇರೋದು. ಈ ಹೀಟ್ ಟೈಮ್, ಹೀಟ್ ವೆದರ್, ಅದಕ್ಕೆಲ್ಲ ಸಾಂಬಾರ್ ಮಾಡಿದ್ರೆ ದೇಹಕ್ಕೆ ತಂಪನ್ನ ಕೊಡುತ್ತೆ. ಅಂದ್ರೆ ಹಸಿ ವಾಸನೆ ಹೋಗ್ಬೇಕು. ಗಸಗಸೆಲಿ ಏನಪ್ಪಾ ಅಂದ್ರೆ ಸ್ವಲ್ಪ ಹಸಿ ವಾಸನೆ ಬರುತ್ತೆ. ಹಸಿ ವಾಸನೆ ಹೋಗಿ ಚೆನ್ನಾಗಿ ನೀಟಾಗಿ ಫ್ರೈ ಆದ್ರೆ ಪುಡಿನೂ ಚೆನ್ನಾಗಾಗುತ್ತೆ. ಮತ್ತೆ ಜಾಸ್ತಿ ದಿನ ಇಡೋದ್ರಿಂದ ಕೆಡಲ್ಲ. ಮೆಣಸು 50 ಗ್ರಾಮ್. ಇದು ಅಷ್ಟೇ ಹರಳಾದಂಗ ಆಗ್ಬೇಕು, ಹುರಿದು ಇದು ಸ್ಮೆಲ್ ಬಿಡ್ಬೇಕು, ಅದ್ರದ್ದು ಸ್ಮೆಲ್ ಬಂದ್ರೆ ಮಾತ್ರ ಅದು ಟೇಸ್ಟ್ ಬರುತ್ತೆ. ಅದು ಗಮ್ ಅಂತ ಬರ್ಬೇಕು ಸ್ಮೆಲ್ಲು. ನೀಟಾಗಿ ಸಣ್ಣ ಉರಿಲಿ ಹುರಿದ್ರೆ ಮಾತ್ರ ಅದು ಚೆನ್ನಾಗಿ ಫ್ರೈ ಆಗುತ್ತೆ, ಮತ್ತೆ ಪುಡಿ ಚೆನ್ನಾಗಾಗುತ್ತೆ. ಜೀರಿಗೆ 150 ಗ್ರಾಮ್.
ಚಕ್ಕೆ ಒಂದು 25 ಗ್ರಾಮ್ ಅಷ್ಟು. ಅದು ಇದು ಬಿಸಿ ಗೊತ್ತಾಗುತ್ತೆ ಕೈಯಲ್ಲಿ ಮುಟ್ಟಿ ನೋಡಿದ್ರೆ. ಅದು ಬಿಸಿ ಬಂದಿದೆ ಅಂದ್ರೆ ಅದನ್ನ ತೆಗ್ದು ಹಾಕಿದ್ರೆ ಆಯ್ತು. ಇದು ಹೊಗೆ ಬರ್ತಾ ಇರುತ್ತಲ್ಲ, ಅವಾಗ್ಲೇನೆ ಗೊತ್ತಾಗುತ್ತೆ ಗಮ್ಮತ್ತ ಸ್ಮೆಲ್. ಕಡಲೆ ಒಂದು 50 ಗ್ರಾಮ್.
ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿ ಹುರ್ಕೋಬೇಕು.
ಎಲ್ಲ ಸಪ್ರೇಟ್ ಆಗಿ ಹುರ್ಕೊಬೇಕು. ಎಲ್ಲ ಒಟ್ಟಿಗೆ ಹುರಿದ್ರೆ ಅದು ಫ್ರೈ ಆಗಲ್ಲ ನೀಟಾಗಿ. ಜಾಸ್ತಿ ದಿನ ಇಡೋದ್ರಿಂದ ನೀಟಾಗಿ ಒಂದೊಂದೇ ಒಂದೊಂದೇ ಹುರ್ಕೊಬೇಕು. ಅಕ್ಕಿ ಜಾಸ್ತಿ ಅಕ್ಕಿ ಹಾಕಿದ್ರೆ ಏನಾಗುತ್ತೆ, ಸಾರು ತುಂಬಾ ಗಟ್ಟಿ ಬರುತ್ತೆ. ಎಷ್ಟು ಬೇಕಷ್ಟೇ, ಒಂದು ಸಣ್ಣ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸ್ ಹಾಕಿದೀವಿ ಅಷ್ಟೇ ನಾವು. ಅಷ್ಟೇ ಹಾಕೊಂಡು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೀಟಾಗಿ ಹುರಿಲಿಲ್ಲ ಅಂದ್ರೆ ಅದು ಶೇಡ್ ಆಗುತ್ತೆ, ವಾಸನೆ ಸ್ಮೆಲ್ ಇರಲ್ಲ, ಹುಳ ಬರುತ್ತೆ. ನೀಟಾಗಿ ಎಲ್ಲದನ್ನು ನೀಟಾಗಿ ಸಣ್ಣ ಉರಿ ಇಟ್ಕೊಂಡು ಹುರಿಬೇಕು, ಎಲ್ಲ ಕೆಂಪಗಾಗಂಗೆ. ಅವಾಗ ನೀವು ಎಷ್ಟು ತಿಂಗಳು ಇಟ್ರು ಕೆಡಲ್ಲ, ಅದೇ ಸ್ಮೆಲ್ ಇರುತ್ತೆ, ಅದೇ ಟೇಸ್ಟ್ ಇರುತ್ತೆ. ಹಿಂಗೆ ಕೆಂಪುಗೆ ರೋಸ್ಟ್ ಆಗ್ಬೇಕು. 100 ಗ್ರಾಮ್ ಅರ್ಶಿನ ಕೊನೆ, ಕಲರು ಚೆನ್ನಾಗ್ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ. ಹುರ್ದು ಕುಟ್ಟಿದ್ರಾಯ್ತು. ಮತ್ತೆ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಕರ್ಬೇವಿನ ಸೊಪ್ಪನ್ನ ಹಾಕೊಂತಾರೆ. ಕರ್ಬೇವಿನ ಸೊಪ್ಪು ಹಾಕ್ಬಾರ್ದು. ಅದೇನಪ್ಪಾ ಅಂದ್ರೆ ಕೆಲವ್ರು ಸಪ್ರೇಟ್ ಆಗಿ ತಿಳಿ ಸಾರು ಮಾಡ್ಕೊಂತಾರಲ್ಲ, ಅವ್ರು ಬೇಕಿದ್ರೆ ಅದನ್ನ ಹಾಕೊಬಹುದು. ಕರ್ಬೇವಿನ ಸೊಪ್ಪು ಎಲ್ಲದಕ್ಕೂ ಚೆನ್ನಾಗಾಗಲ್ಲ, ಹಂಗಾಗಿ ನಾವು ಕರ್ಬೇವಿನ ಸೊಪ್ಪನ್ನ ಹಾಕಲ್ಲ, ಬರೀ ಇಷ್ಟನ್ನೇ ಹಾಕ್ ಮಾಡ್ತೀವಿ. ನೀವು ಒಂದ್ಸಲ ಮಾಡ್ಕೊಂಡ್ ನೋಡಿ, ನಿಮ್ಗೆ ಅನ್ಸುತ್ತೆ ಹೌದು ತುಂಬಾ ಚೆನ್ನಾಗ್ ಬಂದಿದೆ, ಅಷ್ಟು ಚೆನ್ನಾಗಿರುತ್ತೆ. ವೆಜ್ಜಿಗಾಗ್ಲಿ ನಾನ್ ವೆಜ್ಜಿಗಾಗ್ಲಿ ತುಂಬಾ ಚೆನ್ನಾಗಿರುತ್ತೆ. ಏಲಕ್ಕಿ ಎಲ್ಲ ಹಾಕ್ಬಾರ್ದು, ಯಾಕೆಂದ್ರೆ ಸಾರ್ ಚೆನ್ನಾಗಾಗಲ್ಲ. ಯಾಕೆಂದ್ರೆ ತರಕಾರಿ ಸಾಂಬಾರ್ಗೆಲ್ಲ ಹಾಕೋದ್ರಿಂದ ಇದು ಅದೆಲ್ಲ ಬೇಕು ಅಂದ್ರೆ ಸಪ್ರೇಟ್ ಬೇಕಿದ್ರೆ ನೀವು ಕಾಯಿ ರುಬ್ತೀರಲ್ಲ ಅವಾಗ ಹಾಕೋಬಹುದು. ಚೆನ್ನಾಗಿ ಇದನ್ನು ಅಷ್ಟೇನೆ ನೀಟಾಗಿ ಬಿಸಿ ಆಗ್ಬೇಕದು. ಅದು ಸ್ವಲ್ಪ ಅರ್ಶಿನ ಕೊನೆ ಬಿಸಿ ಆಗಲ್ಲ ಬೇಗ, ನಿಧಾನಕ್ಕೆ ಹಿಂಗೆ ಕೈ ಆಡಿಸ್ತಾ ಇದ್ರೆ ಬಿಸಿ ಆಗುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ಅರ್ಶಿನ ಕೊನೆ ಹುರಿಯೋದೇ ಇಲ್ಲ, ಹಾಗೇನೆ ಕಲ್ಲರು ಇದಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹಾಗೇನೆ ಮಿಕ್ಸನ್ನಿಗೆ ಕೊಡ್ತಾರೆ. ಹಂಗ್ ಮಾಡ್ಬಾರ್ದು. ಇದನ್ನ ನೀವು ಈ ತರ ಹುರಿದ್ಬಿಟ್ಟು ಕೊಟ್ರೆ ಅದು ಖಾರ ಪುಡಿ ಸ್ಮೆಲ್ಲು ಚೆನ್ನಾಗಿರುತ್ತೆ, ಅರ್ಶಿನ ಕೊನೆನೂ ಈ ತರ ಫ್ರೈ ಆಗಿ ಚೆನ್ನಾಗ್ ಬರುತ್ತೆ. ಸ್ಮೆಲ್ ಚೆನ್ನಾಗಿರುತ್ತೆ.
ಇದನ್ನು ಹೋಗ್ತಾ ಇದೀನಿ. ಹುರಿ ಕೊಟ್ಟು.
ಹುರಿ ಕೊಟ್ಟಿದೆ ನೀಟಾಗಿ, ಅದೇ ಸಣ್ಣ ಉರಿಲಿ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಬೇಕು. ಇದನ್ನ ಚೆನ್ನಾಗಿ ನಾವು ಬಿಸಿಲಲ್ಲಿ ಬೆಳಗ್ಗೆ ಒಣಗಿಸಿದ್ದೆ, ಈಗ ಇದನ್ನ ನೀಟಾಗಿ ಹುರ್ಕೊಬೇಕು. ಇದ್ರದ್ದು ಹಸಿ ವಾಸನೆ ಹೋಗುತ್ತೆ, ಅದು ಸ್ಮೆಲ್ ಗಮ್ ಅಂತ ಬರ್ಬೇಕು, ಸೀಸ್ಬಾರ್ದು ಅಷ್ಟೇ. ಎಲ್ಲ ನೀಟಾಗಿ ಹುರ್ಕೊಬೇಕು, ಯಾವುದೇ ಆದ್ರೂ ಅಷ್ಟೇ
ಹುರಿದಿರೋಂಥ ಅರಿಶಿನ ಕೊನೆ ಏನಿರುತ್ತೆ ಅದನ್ನೆಲ್ಲ ಕುಟ್ಬಿಟ್ಟು ಈ ಥರ ಪುಡಿ ಮಾಡಿಕೊಂಡು ಅದನ್ನು ಈ ಥರ ಹಾಕ್ಕೊಳ್ಬೇಕು.
ನೀಟಾಗಿ ಮಿಕ್ಸ್ ಮಾಡಿಕೊಂಡು ಮಿಲ್ಲಿಗೆ ತಗೊಂಡೋಗಿ ಬಿಡ್ಸ್ಕೊಬರ್ಬೇಕು. ಬಿಡ್ಸ್ಕೊಂಡು ಬಂದಾದ್ಮೇಲೆ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ ನಿಮಗೆ. ಹೆವಿಯಾಗಿ ಮಸಾಲೆ ಹಾಕೊಳ್ಳೋದ್ಕಿಂತ ಈ ಥರ ನೀವು ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ.
ಇದು ನೋಡ್ತಾ ಇದ್ದೀರಾ, ಸಾಂಬಾರ್ ಪುಡಿ ಮಿಲ್ನಲ್ಲಿ ಬಿಡಿಸಿ ತಗೊಂಡ್ಬಂದಿರೋ ಅಂಥದ್ದು. ತುಂಬಾನೇ ಚೆನ್ನಾಗಾಗಿದೆ. ಕಲರ್ ನೋಡ್ತಾ ಇದ್ದೀರಾ, ಅರಿಶಿನ ಕೊನೆ ಎಲ್ಲ ಹಾಕಿರೋದ್ರಿಂದ ತುಂಬ ಬ್ರೈಟಾಗಿ ಸಖತ್ ಚೆನ್ನಾಗಿ ಕಾಣ್ತಾ ಇದೆ. ಹಾಗೇನೆ ಸ್ಮೆಲ್ ಕೂಡ ಅಷ್ಟೇ ಘಮ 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 ಅಂತ ಇದೆ. ಸಾಂಬಾರ್ ಪುಡಿ ವೆಜ್ಜಿಗಾಗ್ಲಿ ನಾನ್ ವೆಜ್ಜಿಗಾಗ್ಲಿ ತುಂಬಾನೇ ಚೆನ್ನಾಗಾಗುತ್ತೆ. ಎಷ್ಟು ದಿನ ಇಟ್ರು ಕೆಡಲ್ಲ, ಹಾಗೆ ಜಡೆ ಬರಲ್ಲ. ಆಮೇಲೆ ಕಲರ್ ಫೇಡ್ ಆಗೋದಾಗ್ಲಿ ಸ್ಮೆಲ್ ಹೋಗೋದಾಗ್ಲಿ ಆ ಥರ ಏನೂ ಪ್ರಾಬ್ಲಮ್ ಇರಲ್ಲ. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಚೆನ್ನಾಗಾಗಿದೆ ಸಾಂಬಾರ್ ಪುಡಿ. ವಿಡಿಯೋನ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you for watching.